ಅಲ್ಲ, ನಮ್ಮ ಅಕ್ಕಿಗೆ ಏನ್ರ ಗೊತ್ತಾಕ್ಕದೋ ಇಲ್ಲೋ ಅಂತೀನಿ. ತನಗೊಂದು ಎಷ್ಟೋ ದಿನಕ್ಕೆ ಮುದುಕಿ ಆಗೋ ವಯಸ್ಸಕ್ಕ ಒಂದು ಹೆಣ್ಣು ಹುಡುಗಿನ ಹಡ್ದಾಳ. ಅದನ್ನ ಬ್ಯಾಡಕ್ಕ, ಇಲ್ಲೇ ಕಲೀಲಿ ಹಳ್ಳ್ಯಾಗ ಸಾಲಿ ಅಂದ್ರ ಅದನ್ನ ಹೋಗಿ ಬೆಂಗಳೂರ್ಕ ಸಾಲಿ ಕಲಿಯಾಕ ಬಿಟ್ಟು ಬಂದಾಳ. ಈಗ ಬೆಂಗಳೂರಾಗ ಹುಡುಗಿ ನಾಳೆ ಬಂದಿಂದ ನಮ್ಮ ಹಳ್ಳಿಗೆ ಹೊಂದ್ಕೊಂತದ. ಅದನ್ನ ತಂದು ನನಗ ಮದ್ವಿ ಮಾಡ್ತೀನಿ ತಮ್ಮ, ನೀ ಎಲ್ಲಿ ಆಗ್ಬೇಡ, ಮನೆಯಂದ ಮನ್ಯಾಗೆ ಉಳಿತದತ್ತ ನನಗ್ ಹೇಳ್ಯಾಳ. ಸರಿ, ನಮಗೂ 60 ವಯಸ್ಸು ಹಾಕೊಂಡು ಇನ್ನ ಆಕಿ ಬಂದ ಕಿಸಿಂದ ನನ್ನ ಲಗ್ನ ಆಗೋದು, ನಾ ಆಕಿನ ಕೂಡ ಸಂಸಾರ ಮಾಡೋದು, ಮುಂದೆ ನಮ್ಮ ಸಂಸಾರ ಮೆಟ್ಟಿಗೆ ಹತ್ತೋದು, ಇದು ಎಲ್ಲ ಆಕ್ಕದ. ಇಲ್ಲೇ ಬಾಕಲ್ ಮುಂದೆ ಕೂತಾಳ. ಇವತ್ತು ಎರಡರಾಗ ಒಂದು ಕೇಳೇ ಹೊಕ್ಕಿನಿ. ಆಕಿ ಏನ್ ಯಾಕ ನೋಡಕ್ಕ ಹೊಕ್ಕಿನಿ ಅಂದ್ರ ನಾನು.
ನನ್ನ ಮಗಳು ಬ್ಯಾಂಗ್ಳೂರ್ಕ ಸಾಲಿ ಕಲಿಯಾಕ ಹೋಗ್ಯಾಳ. ಬ್ಯಾಡ ಬ್ಯಾಡ ಅಂತ ಸಾಲಿಗೆ ಅಂದ್ರ ಬಡ್ಕೊಂಡ್ರ ಕೇಳಿಲ್ಲ, ಹೋಗ್ಯಾಳ. ಏನ್ ಕೇಳಾದ್ರ ದೊಡ್ಡ ಹುಡುಗಿ ಹ್ಯಾಂಗ ಮಾಡ್ಲಿ? ಇವತ್ ಬಾ ಅಂತ ಫೋನ್ ಹಚ್ತೀನಿ, ಬರ್ಲಿ. ಅಲ್ಲ ಅಂತಂಗ ಇಂತಂಗ ಅಂತಾಳ. ಅಂತ ಕೊಟ್ಟು ಏನ್ ಮಾಡಿ ಇಲ್ಲೇ ಕರೆಸ್ತೀನಿ. ಕರೆಸಿ ನನ್ನ ತಮ್ಮಗ್ ಲಗ್ನ ಮಾಡಿ ಕೊಟ್ಟು ಬಿಡ್ತೇನೆ. ಏ ತಮ್ಮ,
ಯಾಕಕ್ಕ?
ಈಗ ನನ್ನ ಮಗಳು ಬೆಂಗಳೂರಿಂದ ಬರಾಕತ್ತಾಳ, ಸಣ್ಣ ಹುಡುಗಿ. ಅದು ಹ್ಯಾಂಗ್ ಬಂದ್ ಇಳ್ದದು ಗೊತ್ತಿಲ್ಲ. ಅದ್ರ ಕರ್ಕೊಂಡ್ ಬಾ ಇಲ್ಲಿ ಮನಿಗೆ.
ನನಗ ಆಗೋದಿಲ್ಲವ.
ಯಾಕ?
ಅಗ ಅದು ಮಗಳ ಅದು.
ಅಯ್ಯಪ್ಪ, ಸಾಣದೈತಿ.
ಯಾಕಾದಿ ಏನು ಅದು ನಿನ್ ಹೋಗ್ತಿಲ್ಲವ.
ಅದು ಕಷ್ಟೈತಿ.
ಅದ್ರ ಕೂಡ ಹೋದ್ರ ಯಾಕ ನಾವ ಅಸಹ್ಯ.
ನೀನು ಲಗ್ನ ಮಾಡ್ತೀನಿ ತಮ್ಮ.
ಆಕಿ ನನಗೆ ನಿಂದಿರ್ತಾಳ.
ಯಪ್ಪ, ಸೀರೆ ಸಾಕತ್ತಂದ.
ಅಯ್ಯ, ಪಾತ್ರಿಗಿತ್ತಾಗ.
ಅಯ್ಯ ತಮ್ಮ, ಸಾಲಿದದ ಸಾಣದೈತಿ.
ಯಾಕ ಏನ ನೀ ಮನಸ್ಸು ಮಾಡಿ ಒಂದು ಕುಡ್ಡಿನ ಕುಂಟಿನ ಆಗನ್ನು ಆಕಿ.
ಯಪ್ಪ, ನನ್ನ ಮಗಳು ಎಲ್ಲಿ ಕೊಡ್ಲಿ?
ಆಕಿ ನಿನ್ನ ಮಗಳಲ್ಲೇ ಓ, ಆಕಿ ತಾರೀಫ್ ನೋಡಿ ರಗ ರಗ ನನಗ.
ನಿನ್ನ ಹೆಸರು ಮೇಲೆ ಇಟ್ಕೊಂಡ್ ಕೂತೀನಿ ತಮ್ಮ.
ಯಾ ಕರ್ಕೊಂಬಂದ್ರ ತಂದ್ ಮನೆ ಬಿಡ್ತೀನಿ.
ಅಯ್ಯ, ಹಂಗ ಮಾಡ್ಬೇಡ ಯಪ್ಪ, ಸಾಣದೈತಿ.
ಯವ್ವ, ಆಕಿ ನನಗ ಆಗುದಿಲ್ಲ.
ಏ, ಹಂಗ ಮಾಡ್ಬೇಡ, ಸೀಟ್ಗೆ ಬೇಡ, ನಿನ್ ಸಲಾಗಿ ಕಲ್ತೈತೆ ತಮ್ಮ ಅದು.
ಅದೆಲ್ಲ ಕೆಟ್ಟ.
ಹಾ,
ಅದು ನಮ್ ಪದ್ಧತಿ ಮರ್ತೈತಿ.
ಇದು ಮಾಡ್ಸೋಣ ತಮ್ಮ, ಹಂಗ ಮಾಡ್ಬೇಡ ಯಪ್ಪ, ನನ್ನ ನೋಡು.
ಅದು ಹೇಳಿ ಕೇಳಿ ಮಗಳ ಬೆಂಗಳೂರು ಸಿಟಿಯಾಗಿದ್ದಾಗ ನಮ್ಮ ಹಳ್ಳ್ಯಾಗ ಆಕಿ ನಡೆಯಂಗಿಲ್ಲ.
ಸಾಣದೈತೆ. ಅಲ್ಲಿಂದ ಆಕೆ ಕೆಲ್ಸಕ್ಕೆ ಹೋಗ್ತಾಳೇನ ತಮ್ಮ, ಕಲ್ತೈತಿ.
ಅದು ನಿನ್ನೇನ ಫೋನ್ಯಾಗ ಬಿಟ್ಟಿದ್ಲು.
ಹ್ಞೂ, ಏನ್ ಬಿಟ್ಟಿದ್ಲು?
ಆ ಕುದುರೆ ನಾಲಾಗ್ಯಾವ ಅಂತವ್ ಚಪ್ಪಲ್ ಹಾಕೋದ.
ಏ, ಇಲ್ಲ ತಮ್ಮ, ಪ್ಯಾಶನ್ ಅಲ್ಲ.
ಈಗ ಕರ್ಕೊಂಬರ್ಲ?
ಹ್ಞೂ, ಇಲ್ಲೇ ಬಾಯ್ಗಡೆ ಬಂದೈತಿ ಹೋಗ ಅಯ್ಯಪ್ಪ.
ಹೊರಗಡೆ ಬಂದಾತ.
ಹ್ಞೂ, ಮತ್ತ ನೀನ್ ಅಕ್ಕಿ ಕಾಳು ಹಾಕ್ತೀನಿ ಹೋಗ ತಮ್ಮ.
ಆಯ್ತು, ನಾ ಹೋಗಿ ಬರ್ತೀನಿ.
ಹೇಳಿದ್ದೇನ್ ಸುಳ್ಳದ? ಮಕ್ಕಳು ಅಂತಾವ್ ಇಟ್ಟೆವು, ನಮ್ಮ ಹಣೆ ಬಾರ ಏನ್ ಮಾಡ್ಬೇಕು? ಜರ ಅಡ್ಗೆಯಾರ ಮಾಡಿ ಉಣುನ್ ಏನಾರು ಮಾಡ್ಲೆ ಹೋಗ್ಲೆ.
ಏನೇ ಇದೇನಾ ನಿಮ್ಮೂರು?
ಹೌದು.
ಛೀ, ನನ್ಗಂತ್ರು ಇಷ್ಟ ಆಗ್ಲಿಲ್ಲಪ್ಪ.
ಇಷ್ಟ ಆಗ್ಲಿಲ್ಲ? ಕೊಡೋ ನೀವೊಂದ್ ಏಟ. ಫಸ್ಟ್ ಪೈಲ ಹಳ್ಳಿ, ಹಳ್ಳಿಯಿಂದ ದಿಲ್ಲಿಗೆ ಹೋಗುದು. ನಡಿ ಸನಿಕಿದಿ.
ಅಲ್ಲ, ಬಸ್ ಸ್ಟ್ಯಾಂಡ್ ಯಾರೋ ಬರ್ತೀನಿ ಅಂತ ಹೇಳಿದ್ರು, ಯಾರು ಬಂದೇ ಇಲ್ಲ.
ಬರ್ತಾನ್ ತಾಳ, ನಮ್ಮ ಮಾವ ಬರ್ತಾನ.
ಹೌದಾ? ಏನ್ ಬಿಲ್ಡಪ್ ಗಿಲ್ಡಪ್ ಏನ್ ಕೊಡ್ತಿಲ್ಲ ತಾನೆ?
ಏ ಇಲ್ಲ, ಬರ್ತಾನ್ ತಾಳ.
ನಡಿ ನಡಿ, ಬೇಗ ಹೋಗೋಣ ಮನೆಗೆ, ಏನಾದ್ರೂ ಕೆಲ್ಸ ಮಾಡು.
ಹೂನೆ ಹೋಗೋಣ. ಓಯ್ ಮಾವ,
ಹೇಗಿದೆ? ಯಾರಿದು?
ನೀನೇನ ಅಕ್ಕನ ಮಗಳು?
ಹಾ ಹ್ಞೂ ಹೌದು.
ನಾ ಇಕ್ಕಿನ್ನೇ ಮಾಡಿದ್ನಲ್ಲ,
ಈಕಿ ನನ್ ಫ್ರೆಂಡ್ ಅದಾಳ. ನಾನ್
ತಿಂದ್ ತಿಂದ್ ಗೂಳಾಗಿ ಹೇಳ.
ಏ ನಾವು ಬೆಂಗಳೂರಲ್ಲಿ ಇದೀನಲ್ಲ, ಅದಕ್ಕಂತ ತಿಂದು ತಿಂದು ಹಿಂಗ.
ಮತ್ ಬೆಂಗಳೂರಾಗ ಅದಿಯತ್ತ ಹಿಂಗಾಗಿ ಎಲ್ಲಾರ ಹಳ್ಳ್ಯಾಗ ಕಸ ಕೆತ್ತಕ್ ಹೋದ್ರ ಹಿಂಗಾಗ್ತಿದ್ದೇನು?
ಸರಿ ಬಿಡು, ಜಾಸ್ತಿ ಮಾತಾಡ್ತಿ ಅಂತ ನನಗ್ ಗೊತ್ತು. ತಗೋ, ನನ್ ಬ್ಯಾಗ್ ಹಿಡ್ಕೊ, ಒಂಚೂರ್ ಭಾರ ಆಗ್ತದೆ.
ಮತ್ ನಾ ಬ್ಯಾಗ್ ಹೊರಾಕ ಬಂದೀನಿ.
ಇದೊಂದು ಕೊಡು ಅವಂಗ.
ಕೊಡೆ.
ಅಲ್ಲ, ನಿಮ್ಮ ಮಾಮ ಇದಾನೆ ಅಂತ ಇದನ್ ಕೊಟ್ಟೆ, ಇದನ್ನ ಯಾರ್ ತಗೋಬೇಕು?
ಇದೊಂದು ಕೊಡು.
ನಿಮ್ದು ತಾರ, ನಿಮ್ದು ತಾರಿ. ಇವ್ರ್ಯಾರು?
ನನ್ ಫ್ರೆಂಡ್ ಅದಾಳ.
ಫ್ರೆಂಡ? ಹಂಗಂದ್ರೆ
ಫ್ರೆಂಡ್, ಗೆಳತಿ.
ನಿನ್ ಗೆಳತ್ಯ?
ಹಾ, ಅವ ನನ್ ಫ್ರೆಂಡ್ ಅದಾನ.
ಮತ್ ಇವ ಯಾರು? ಕೋಳಿ ಪುಚ್ಚ ಬಿಟ್ಕೊಂಡ್ ಬಿಟ್ಕೊಂಡ್ ಬಂದಂಗ ಬಂದಂಗ ಕೂದ್ಲ.
ಏ ಮಾವ, ಅದೆಲ್ಲ ಸ್ಟೈಲ್, ಅದೆಲ್ಲ ಹಂಗೆ ಇರುತ್ತೆ.
ಸ್ಟೈಲು ಅದು.
ನಿನ್ನಂಗಲ್ಲ ಇವು. ನೋಡಿಲ್ಲ ಹೆಂಗದ.
ಏ ಆದ್ರೂ ಏನ್ ಹಾಕಿ ಡ್ರೆಸ್ ಇಂತ ಹಾಕ್ಬಾರ್ದ, ಊರಾಗ ಹುಡುಗರು ಕಲ್ಲು ಹೋಗಿತ್ತಾವು.
ಚಲೋ ಕಾಣಕತ್ತೀನಲ್ವಾ?
ಅಲ್ಲ, ನನ್ನ ಕಣ್ಣಿಗೆ ಚಂದ ಕಾಣ್ತಿ ಬಿಡು.
ಮತ್ ನಡಿ, ಆಯ್ತ್ ನಡಿ ಹೋಗೋಣ.
ಏನು ಕಾಮಿಡಿ ಪೀಸ್ ಸಿಗತ್ಲೆ ಮಾತಾಡಕತ್ತ ನೀವು.
ಬಾ ಹೋಗುಂಬ. ಅಲ್ಲಿ ನಿಮ್ಮವ್ವ ಹಾದಿ ನೋಡಕತ್ತಾವ ಬಾ.
ಹಾ ನಡಿ.
ಮತ್ತೆ ಆರಾಮಲ್ಲ?
ಆ ಫುಲ್ ಆರಾಮದಿ, ನೀ ಆರಾಮದಿ?
ನೀ ನೋಡಿದ್ರೆ ಗೊತ್ತಾಗ್ತದ ಆರಾಮ ಅನ್ನೋದು. ಬ ಅತ್ತೆ ಮಗಳ ಉಡುಪು ನೋಡಿರಿ, ಅಯ್ಯಯ್ಯೋ ಸೀರೆ ಹೋಗಿ ಪ್ಯಾಂಟು ಬಂತರಿ, ಪ್ಯಾಂಟು ಏನು ಚಂದ ಹೆಣ್ಣಿಗೆ, ಅಯ್ಯಯ್ಯೋ ಅಯ್ಯಪ್ಪ. ಏ
ನನಗ್ ಗೊತ್ತು ನೀನ್ ಚಲೋ ಹಾಡಿಡಾಕತ್ತಿ ಅಂತ. ನಡಿ.
ಅಲ್ಲ ಅಲ್ಲ, ಈ ಸಲ ಹೋಗಾಗ ನಾನು ಕರ್ಕೊಂಡು ಹೋಗ ಬೆಂಗಳೂರ್ಕ.
ಏನ್ ಜೋಕರ್ ಜೋಕರ್ ಆಗ್ಯಾನ ನೀವು?
ಎದಕ್ ಕರ್ಕೊಂಡ್ ಹೋಗ್ಲಿ?
ಯಾರ ಅಲ್ಲಿ ಇಲ್ಲಿ ನೋಡ್ತೀನಿ.
ಹೌದಾ, ಆಯ್ತ್ ಬಿಡು, ಕರ್ಕೊಂಡ್ ಹೋಗ್ತೀನಿ ಬಾ.
ನೀ ಯಾಕ್ ಕರ್ಕೊಂಡ್ ಹೋಗ್ತೀಯ ಅಲ್ಲಿ? ನೀ ಬೆಂಗಳೂರಾಗಿದ್ದಾಕಿ ಬಾ. ಅಲ್ಲಿ ಮವ್ವ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತಾಳ, ತಿನ್ನಕತ್ತಿ ಬಾ. ಏನ್ ಸರಿ, ನಮ್ ಭಾಷೆನೆ ಮರ್ತಿ ಹೇಳಿ.
ಆಯ್ತ್ ನಡಿ, ಕಲಿಯೋಣ.
ಅಕ್ಕ ಬಂದ್ರು ನಿನ್ ಮಕ್ಕಳು.
ಆರಾಮವ?
ಹ್ಞೂ ಆರಾಮದಿ, ನೀ ಆರಾಮದೀರಾ?
ನಾನು ಆರಾಮದೇನಿವ. ಹೆಂಗದ ಬೆಂಗಳೂರ?
ಬ್ಯಾಂಗ್ಳೂರು ಸೂಪರ್.
ಹಾ, ಸೂಪರ.
ಯಾಕ ನೋಡು ನಿನ್ನ ಮಗಳ ಅರಿವಿ ನೋಡು, ಆಗ ಎಷ್ಟು ಹೇಳ್ತಿದ್ದಲ್ಲ.
ಹೇಳ್ತೀನಿ ತಮ್ಮ, ಹೇಳ್ತೀನಿ ಗಪ್ಪು.
ಹಾ, ಕೋಳಿ ಮಾರಕ್ಕೆ, ಕೋಳಿ ಮಾರಕ್ಕೆ
ಯಪ್ಪ, ಬೆಂಗಳೂರು ಸೈಡ್ ಅದು ಕರ್ತಾರ
ಎದ್ರ ಬೆಂಗಳೂರ? ಈಗ ನನಗೆ ಬಸ್ ಸ್ಟ್ಯಾಂಡ್ ಹೋಗ್ಬೇಕಾದ್ರೆ ನಾಚಿಗೆ ಗೊತ್ತು.
ನೀರೇ ಉಡಿಸ್ತೀರಿ.
ಆಯ್ತು, ಏನ್ ಹೇಳ್ತಿ ಹೇಳು.
ಹೇಳ್ತೀನಿ ಗಪ್ಪ, ನೀ ಹೋಗುವ.
ಹೋಗಿ ಚಂದಾಗ ಒಳಗ್ ಹೋಗಿ ಸಿರುಟಿ ಬಾಯವ್ವ, ಅದು ಬಾಯ್ಗಡ ಬಸವನ ಗುಡಿ ನೋಡಿ ಇಂಗ್ಲೇಶ್ವರಕ್ ಹೋಗಿ ಆ ಗುಡ್ಡ ನೋಡ್ಕೊಂಡು ನಮ್ ತಮ್ಮನ್ ಕರ್ಕೊಂಡು ಬಾಯವ್ವ, ಅಕ್ಕಿ ಕಾಳು ಹಾಕ್ಬಿಡ್ತೀನಿ.
ಈಕಿನ ಕೂಡ ಇಂಗ್ಲೀಷ್ ಗುಡ್ಡಕ್ಕೆ ಹೋದ ನಾನು ಮಾಡ್ಕೊಂಡ್ ಬಂದ ಹಾದ್ಯಾಗ.
ಕಲ್ತಾಕಿದಾಳ.
ಅಲ್ಲಿ ನಾ ಕರ್ಕೊಂಡ ನಾ ಹೇಳ್ದಂಗ ಕೇಳ್ಬೇಕು.
ಆಗ ಸೀರೆ ಉಡಿಸ್ತೀನಿ, ಕರ್ಕೊಂಡ್ ಹೋಗು, ಮುತ್ತೈದ ಗಣಮ ಮಾಡ್ತೀನಿ.
ಹಾ, ಈಗ ನೀ ನನ್ನ ಜೋಡಿ ಬರ್ಬೇಕಾದ್ರ ಒಳಗ್ ಹೋಗಿ ಸೀರೆ ಉಟ್ಕೊಂಡು ಚಂದಾಗ ನಾ ಹೇಳ್ದಂಗ ಕೇಳಿ ಗುಡ್ಡಕ್ಕೆ ಬರ್ತಿದ್ರ ಬಾ, ಒಳಕ್ ನಿಮ್ಮ ದಾರಿ ನೀವು ಕಾಣ್ಕೋರಿ.
ಹಾಗ ಮಾಡ್ಬೇಡ ತಮ್ಮ, ಹೋಗಿ ಒಳಗ್ ಸೀರೆ ಉಟ್ಕೊಂಡ್ ಬಾ.
ಹೋಗ್ ಒಳಗ್ ಹೋಗು, ಸಾಕು ಉಟ್ಕೋ, ಹೋಗ್ಯವ ನೋಡು.
ಈಕಿ ಯಾರ ಯವ್ವ?
ನನ್ ಫ್ರೆಂಡ್ ಅದಾಳ.
ಆರಾಮಿದ್ದೀರಿ ಆಯಿ?
ಆರಾಮದೀನಿ ಯವ್ವ. ಯಾರ ಈಕಿ?
ನನ್ ಫ್ರೆಂಡ್, ನನ್ ಗೆಳತಿ ಅದಾಳ.
ಮತ್ತೆ ಗೆಳತಿ ಅದಾಳ, ಏನ್ ಗೆಳತನ ಕಟ್ಕೊಂಡ್ ಬರ್ತೀಯ ಯವ್ವ? ಮತ್ತೊಬ್ಬ
ಈಗ ಕರ್ಕೊಂಡ ಬಂದಾಳ,
ಕಲ್ತಾರ ತಮ್ಮ.
ಬಂದ ನೋಡು ಅವನು ಆಮೇಲೇನ.
ಆಯಿ, ನಾವು ಬರೇ ಅಷ್ಟೇ ಫ್ರೆಂಡ್ ಆಯಿ.
ಹ
ಇದು ಏನೇನೋ ಮಾತಾಡ್ತಾ ಇದೀವಿ ಹಳ್ಳಿ ಗುಗ್ಗ.
ತಮ್ಮ ಹೊರಗ್ ಹೋಗಿ ಊಟ
ಹಾ, ಬೇಸತ್ ನಡೀವು, ಹೋಗ್ ಸಾಕು ಹೋಗ್ರಿ. ಹಾ.
ಏನೇ ಸೀರೆ ಒಳಗಡೆ ಫುಲ್ ಮಿಂಚ್ತಾ ಇದೀಯಾ?
ಹೌದಾ?
ಮತ್ತೆ ತುಂಬಾ ಚೆನ್ನಾಗ್ ಕಾಣ್ತಿದೆ ಕಣೆ.
Thank you.
ಅದಕ್ಕೆ ನಿಮ್ ಮಾವ ನಿಮ್ ನೋಡ್ಬಿಟ್ಟು ಅಷ್ಟೊಂದ್ ಮಾತಾಡ್ತಾ ಇದ್ದ ಅನ್ಸುತ್ತೆ.
ಹ್ಞೂನೇ, ಆಕ್ಚುಲಿ ನಮ್ ಮನೇಲಿ ಎಲ್ರು ನಮ್ಮ ಅಮ್ಮ ಅವರೆಲ್ಲ ಸೀರೆ ಉಟ್ಕೊಂತಾರೆ, ನಾನೇ ಆತರ ಟ್ರೆಂಡ್ಲಿ ಆಗಿ ಡ್ರೆಸ್ಸಸ್ ಹಾಕೋದು.
ಓ, ಮತ್ತೆ ನಿಮ್ ಮಾಮ ಏನು ಪ್ಯಾಂಟ್ ಹಂಗೆ ಹಾಕೋತಾನ ಏನ ಲುಂಗಿ ಅದೇನೇನೋ ಹಾಕೊಂಡ್ ಬರ್ತಾನಲ್ಲ ಹಳ್ಳಿ ಗುಡ್ತಾರ?
ಏ ಇಲ್ಲ ಕಣೆ, ಅವ್ನ್ ಆಕ್ಚುಲಿ ಗ್ರಾಜುಯೇಟ್.
ಹೌದಾ?
ಹಾ, ಬಟ್ ಮನೇಲಿ ಇರ್ತಾನಲ್ಲ, ಅದಕ್ಕೆ ಲುಂಗಿ ಚಡ್ಡಿ ಇಂಥವೆಲ್ಲ ಹಾಕೊಂಡು ಬರ್ತಾನೆ.
ಹೌದಾ?
ಹ್ಮ್ ಹ್ಮ್
ಹೌದು, ನಿಮ್ ಮಾಮ ನಮ್ ಜೊತೆಲಿ ಬರ್ತಾನ?
ಏ ಬರ್ಲಿ ಬಿಡೆ, ನಮ್ ಬ್ಯಾಗ್ ಇಟ್ಕೊಳ್ಳೋದಕ್ಕೆ, ನಮ್ಗೆ ಏನಾರ ಬೇಕಂದ್ರೆ ತಂದ್ಕೊಡೋದಕ್ ಬೇಕು ತಾನೇ.
ಹೌದೌದು,
ಹಾ, ಮಕ್ಕಳ ಬರ್ಲಿ ಬಿಡು, ಯಾರ.
ನಿಜ ಕಣೆ, ಬರ್ಲಿ ಬಿಡು.
ಹ್ಮ್ ಆದ್ರೂನು ನಾ ಹೇಳೋ ಕೆಲ್ಸ ಎಲ್ಲ ಮಾಡ್ತಾನ ಕಣೆ.
ಹೌದಲ್ಲ?
ಗ್ರಾಜುಯೇಟ್ ಆದ್ರೂ ದಿಮಾಕೆಲ್ಲ ತೋರ್ಸಲ್ಲ.
ಹೌದಾ?
ಹ್ಮ್ ಹ್ಮ್ ಮತ್ತೆ ಲವ್.
ಅಷ್ಟೇ ನಿಮ್ಮ ಮಾಮ? ಓ, ನೀ ಕಂಡ್ರೆ ಶಾನ್ ಇಷ್ಟ ಅನ್ಸುತ್ತೆ ಹಂಗೆ.
ಒಂಥರ ಹಂಗೆ ಕಣೆ.
ಹೌದಲ್ಲ?
ಹ್ಮ್
ಏನೇ ಸ್ಯಾರಿ ಒಳಗಡೆ ಚೆನ್ನಾಗ್ ಕಾಣಿಸ್ತಿದೆ ಅಂದ್ರೆ ನಂದೇ ದೃಷ್ಟಿ ಆಗಂಗೈತೆ ನೋಡು.
ಹ್ಮ್
ಅಷ್ಟ್ ದೂರ ಹೋಗ್ತಾ ಇದೀವಿ, ನೀನೇನಾದ್ರೂ ಮಾಡ್ಕೊಂಡ್ ಕುಂತಿಯಮ್ಮ ತಾಯಿ.
ಏ ಥೂ, ಇಲ್ಲ ಕಣೆ. ಅಲ್ಲ, ಅಷ್ಟ್ ದೊಡ್ಡ ಸಿಟಿ ಬೆಂಗಳೂರಲ್ಲೇ ಅಷ್ಟು ಜನ ಬಿದ್ರು ನಾನ್ ಯಾವ್ದಕ್ಕೂ ತಲೆ ಕೆಡಿಸ್ಕೊಳಲ್ಲ. ಇನ್ ಹಳ್ಳಿಯಲ್ಲಿ ಯಾವನೊಬ್ಬರ ತಲೆ ಕೆಡಿಸ್ಕೊಂತೀನ?
ಹೌದಾ?
ಹ್ಮ್
ನಂಗ್ ನೋಡಿದ್ರೆ ಅನ್ಸ್ತಾನೆ ಇಲ್ಲ, ಯಾಕಂದ್ರೆ ತುಂಬಾ ಮಿಸ್ತಾ ಇದೆ ಕಣೆ. ಇಷ್ಟು ಚೆನ್ನಾಗ್ ಕಾಣಿಸ್ತಿದ್ಯಾ ಅಂದ್ರೆ ನಿಮ್ಮ ಮಾಮ ಏನು ನನ್ನ ಅಲ್ಲೇ ಬಿಟ್ಬಿಟ್ಟು ನಿನ್ ತಗೊಂಡ್ ಹೋದ್ರೆ ನಾನ್ ಏನ್ ಮಾಡ್ಲಮ್ಮ?
<laughs> ಹಂಗೆಲ್ಲ ಏನ್ ಆಗಲ್ಲ, ಸುಮ್ನೆ ನಾನು ಎಲ್ಲೂ ಹೋಗಲ್ಲ, ನಾನ್ ನಿನ್ ಜೊತೆನೇ ಇರ್ತೀನಿ ಕಣೆ.
ಬಿಟ್ಬಿಟ್ಟು ಹೋಗ್ಬೇಡಮ್ಮ, ನಿಮ್ಮ ಮಾಮ ಅದು ಅಂದ್ಬಿಟ್ಟು ನನ್ ಒಬ್ಳೇ ಬಿಟ್ಟು ಹೋಗ್ಬೇಡ.
ನಾನ್ ಹಂಗೆಲ್ಲ ಹೋಗಲ್ಲ, ಸುಮ್ನೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಇದು ನಿಮ್ಮ ಮಾಮ ಎಲ್ಲ ಅವನೇ ಆವಾಗ್ಲಿಂದ ಕಾಣಿಸ್ತಾ ಇಲ್ಲ.
ಅವನ ಕೆಳಗಡೆ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾನೆ.
ಹೌದಾ?
ಅದು ನಾನ್ ಬಂದಿದ್ನಲ್ಲ, ಅವನಿಗೆ ಖುಷಿ ಇದೆ, ಬಟ್ ಅವ್ನ್ ತೋರಿಸ್ಕೊಳಲ್ಲ, ಒಳಗಡೆನೆ ಲವ್ ಮಾಡ್ತಾ ಇದ್ದಾನೆ, ಖುಷಿ ಇದೆಯಲ್ಲ, ಅದಕ್ಕೆ ಫುಲ್ ಡ್ರೆಸ್ ಚೇಂಜ್.
ಹೌದಾ? ಹೌದಾ? ನೀನ್ ನೋಡ್ಲಿ ಅಂತ.
ಹ್ಮ್ ಹ್ಞೂ ಮತ್ತೆ. <laughs> ಇಲ್ಲಿ ಇಲ್ಲಿ ಸ್ವಲ್ಪ ಗರ್ಲಿಸ್ ಬಿಟ್ಬಿಡು.
ಇಲ್ಲ.
ಹಾ.
ಚೆನ್ನಾಗ್ ಕಾಣಿಸ್ತೈತೆ.
ಅಲ್ಲ, ನನಗ ನಮ್ಮ ಅಕ್ಕನ ಮಗಳು ಹಳ್ಳಿ ಗುತ್ತು ಅಂತಾಳ. ನಾ ಶಿಕ್ಷಣ ಕಲ್ತಿದ್ ಗೊತ್ತಿಲ್ಲ ಅನ್ನಕಿಗೆ. ಲೇ, ಇದೇ ತಿಂಗಳದಾಗ ನಿಮ್ಮ ಸ್ವಾದರ ಮಾವಗ ನೌಕರಿ ಬರ್ತದ. ಹಳ್ಳಿ ಒಳಗ ಇರ್ಬೇಕಾದ್ರೆ ಹಿಂಗೆ ಇರ್ಬೇಕು. ಯಾವಾಗ ನನ್ನ ನೋಡಿ ನಕ್ಕಿ ಅಂದ್ರೆ ನಾನು ನಮ್ಮ ಅಕ್ಕನ ಮಗಳು ಎದುರಿಗೆ ಟಾಪನ್ ಟಾಪ್ ಆಗಿ ಇಡೀ ಎಲ್ಲ ತೋರ್ಸ್ಕೊಂಡ್ ಬರ್ಬೇಕು. ಇಡೀ ಅರ್ಬಿ ಹಾಕೊಂಡು ನಮ್ಮ ಅಕ್ಕನ ಮಗಳಿಗೆ ಮಿಂಚಂಗ್ ಮಾಡ್ತೇನೆ ಅಂದ್ರ.
ನಾವು ಯಾರ್ ಮುಗಿದ್ರು ನಮ್ ಹುಡುಗಿದ್ ಮುಗಿದಿಲ್ಲ. ಕನ್ನಡಿ ಮುಂದೆ ನಿತ್ರ ಅಂದ್ರ ಶಿವಾಯನಮ ಮೇಕಪ್ ಮಾಡ್ಕೊಂಡ್ ನಿತ್ರ ಮೇಕಪ್ ಹೋಗಿರ್ಬೇಕು ಒಂದು, ಇಲ್ಲ ಕನ್ನಡ ಹೊಡೆದಿರ್ಬೇಕು ಒಂದು. ನಮ್ ತಂಗಿ ರೆಡಿ ಆಗಿಲ್ಲ. ತಂಗಿ ರೆಡಿ ಆಗಿಲ್ವಾ? ನೀರ ಬರ್ರಿ ಹೊರಗೆ ಬಂದಿಟ್ಟು ಇನ್ನ ದೂರ ಹೋಗ್ಬೇಕಿಲ್ಲ. ಬರ್ತಾರೋ ಇಲ್ಲೋ.
ಬಾರಿ ನಮ್ಮಣ್ಣ ಬಯಕತನ.
ನಡಿ ನಡಿ. ಏನೇ ನಿಮ್ಮ ಮಾಮ ಬರ್ತಾನೆ ಇಲ್ಲ ಇನ್ನು?
ಬರ್ತಾನೆ, 5 ನಿಮಿಷ. ಅವನು ಮೇ ಬಿ ರೆಡಿ ಆಗ್ತಾ ಇದ್ದಾನೆ ಅನ್ಸುತ್ತೆ.
ಅಪ್ಪ ಎಷ್ಟೊಂದ್ ರೆಡಿ ಆಗ್ತಾನಮ್ಮ ಇನ್ನು. ಹೆಣ್ಮಕ್ಳು ನಾವ್ ರೆಡಿ ಆಗಲ್ಲ, ಅಷ್ಟೊಂದ್ ರೆಡಿ ಆಗ್ತಾನ ಆವಾಗ್ಲಿಂದ.
ಇರು, ಹೋಗ್ತೀನಿ. ಮಾವ, ಓಯ್ ಮಾವ.
ನಮ್ಮ ಹುಡುಗಿ ರೆಡಿ ಆಗ್ಯಾಳ, ಏನ್ ಬೈತದ ಏನ್ ಮಾಡ್ತದ.
ಏನೇ ನಿಮ್ ಮಾಮ ಗಿಚ್ ಮಾಡ್ತಾನ?
ಮತ್ತೆ ನಾನಿದ್ದೀನಲ್ಲ, ಅದಕ್ಕೆ ಆಗ್ಲೇಬೇಕಲ್ವಾ?
ಓಹೋ ಹೌದಾ? ಅದ್ಕೆ ಇಷ್ಟೊಂದ್ ಲೇಟ್ ಆಯ್ತಾ ರೆಡಿ ಆಗಕ್ಕೆ?
ಮತ್ತ ನೀವರ ಆಗಲಿ ಟಾಪದವರು, ಮತ್ ನಾವರ ಹಿಂಗ ಹೋಗೋಣ.
ಹಾ, ನಡಿ ಹೋಗೋಣ, ಟೈಮ್ ಆಯ್ತು.
ನಡಿಯಲ್ಲ. ಎಲ್ಲಿ ಹೋದ ಡ್ರೈವರ್? ಯಾ ಅಗದಿ ಗುಡ್ಡದಾಗ ನಿನಗೆಲ್ಲ ಏನ್ ತೋರ್ಸ್ಬೇಕು ಎಲ್ಲ ತೋರ್ಸ್ನತ್ತ. ನಡಿ ಹೋಗೋಣ. ಅಕ್ಕನ ಪರ್ಮಿಷನ್ ಕೊಟ್ಟಿದ್ ನಾರ ಯಾಕಂದ ಹೋಗಿ ಅಕ್ಕನ ಮಗಳು ನೀನು, ಹೌದಲ್ಲ?
ಹೌದು.
ನಡಿ ಹೋಗೋಣ.
ಯಪ್ಪ ತಯಾರಾಗಿ ಬಂದಿಲ್ಲ, ಸರಿ ಹೋಗುನು ಹೋಗುನು.
ಯಾ ಇದೇ ಬಸವಣ್ಣಪ್ಪನ ಗುಡಿ, ಜರ ಸ್ವಾಮಾಡು. ಬೆಂಗಳೂರಾಗಿದ್ದು ಕೆಟ್ಟ ಹೋಗಿ ಜರ ದೇವ್ರ ದಿಂಡ್ರ ವಿನಯ ಕಲಿ. ಹಾ ಬಿಡು, ಇಲ್ಲೇ ಇಳ್ಕೊಣ.
ಸರಿ ಆಯ್ತು.
ಒಳಗೋಗಿ ಒಂದು ಭಕ್ತಿಲ ಸ್ವಾಮಾಡಿ ಬಾ.
ಸರಿ.
ಬಸವಣ್ಣಪ್ಪ ಆಶೀರ್ವಾದ ಕೊಡ್ಲಿ.
ಆಯ್ತು.
ಹಾ ಹೋಗು. ಏ ನೀವು ಹೋಗ್ತೀರ ಈ ಕಡೆ ಹೋಗ್ತೀರ?
ಏ ನಾವು ಈ ಕಡೆ ಹೋಗ್ತೇವ್ರಿ.
ನಾವ್ ಈ ಕಡೆನೂ ಹೋಗ್ತೀವಿ.
ಹೋರಿ ಯಾಕಂದ್ರೆ ಹೋರಿ.
ನೀನ್ ಹೋಗು, ನಾವ್ ಈ ಕಡೆ ಹೋಗ್ತೀವಿ, ಹೋಗು.
ಹೌದಾ?
ಹೋಗು. ಹಾಗೆ ಹತ್ರ ಬಂದವ.
ಹೌದು.
ನೀವಿಬ್ರು ಎಲ್ಲಿಗೆ ಹೋಗ್ತೀರಿ?
ನಾವು ಸ್ವಲ್ಪ ಗಾರ್ಡನ್ ಗಿಡನ್ ನೋಡ್ಕೊಂಡು ದೇವಸ್ಥಾನ ನೋಡ್ಕೊಂಡು ಬರ್ತೀವಿ.
ಹೋರಿ, ನಮ್ ಹುಡುಗಿ ಗುಡಿ ನೋಡ್ತಾ ಅತ್ತ.
ಹಾ.
ಆ ದೇವ್ರಿಗೆ ನಮಸ್ಕಾರ ಮಾಡ್ತಾಳ, ಹೋರಿ ನೀವು.
ಆಯ್ತಾಯ್ತು.
ಹೋರಿ.
ಹಾ, ಹೋಗೋಣ.
ಕುಂದ್ರು. ಅಲ್ಲ, ಅವ್ರು ಹೋದ್ರು.
ಅದಕ್ಕೆ
ವಾಕಿಂಗ್ ಮಾಡಕ.
ಹಾ.
ಅವ್ರು ಶಾನಿ ಅದಾರ, ಹೋದ್ರು. ನೀ ಯಾಕೆ ಮಾತಾಡ್ತಿದ್ಯಲ್ಲ ಸುಮ್ಮನೆ? ಜರ ಬಾಗೇಡಿ ಕರ್ಕೊಂಡ್ ಬಂದಿ, ಹೌದು ಅಲ್ಲ ಮಾತಾಡಕ್ ಬರಲ್ಲ.
ಏನ್ ಮಾತಾಡ್ಬೇಕು ನಾನು?
ಏನ್ರ ಮಾತಾಡಲ್ಲ.
ಏನ್ ಮಾತಾಡ್ಬೇಕಂತ ಹೇಳು. ಆರಾಮದಿ?
ಅವನು ಹೇಳ್ತಾರ, ಇಲ್ಲ ಡಾಕ್ಟ್ರಿಗೆ ಕಲ್ತೀನಿ ಯಾರೇನಿದಿ ಅನ್ನಕ.
ಸರಿ.
ಒಂದ್ ಹೌದು ಅಲ್ಲ ಮಾತಾಡ್ಬೇಕು. ಅಲ್ಲ, ನಿಮ್ಮ ಅವ್ವ ಅದಾಳಲ್ಲ, ನಿನ್ ಕೊಡ್ಬೇಕಂತ ತಪ ಹೂಡಿ ಕೂತಾಳ. ನೀ ಯಾರ ಈ ರೀತಿ ಮೂಗ್ ಮುರ್ಕೋತ ನೀ ಯಾಕೆ ನಡಕತ್ತಿ?
ನಾನ್ ಮದ್ವೆ ಆಗಲ್ಲ.
ನಮ್ ಬೆಂಗಳೂರಾಗ ಯಾವ್ದಾರು ಹುಡುಗನ ಹಿಡಿದು ಮತ್ತೆ?
ಲವ್ ಮಾಡಿದ್ದೆ, ಹಂಗೆ ಬ್ರೇಕಪ್ ಆಯ್ತು.
ಅಲ್ಲ, ಲವ್ ಮಾಡುವ ಬಿಸ್ಕಿಟ್ ತಿನ್ನಂಗ್ ಮಾಡ್ತೀರಲ್ಲ ನೀವು.
ಮತ್ ಇನ್ನೇನ್ ಮಾಡ್ತಾರೆ?
ಅದೇನು ನಾಚಿಕೆ ಪಾಚಿಕೆನೇ ಇಲ್ಲ ಏನ?
ಅದ್ರಲ್ಲಿ ಏನಿದೆ? ಯಾಕ್ ನೀ ಇಷ್ಟಪಟ್ಟಿಲ್ಲ ಏನ್ ಯಾರ್ನು?
ನಮ್ಮನ್ನ ಇಷ್ಟ ಪಡ್ತಾರ ನೀನು?
ಅದಕ್ಕೆ ಮತ್ತೆ ನನ್ ಬೆನ್ ನನ್ ಹಿಂದ್ ಬಿದ್ದಿದಿ.
ಬೆಂಗಳೂರಾಗ ಹುಡುಗನ ಇಷ್ಟಪಟ್ಟಿ, ಹುಡುಗ ಏನಾಯ್ತು? ಕೈ ಕೊಟ್ಟ ನಾನು ಏ ಅಂತ ಹುಡುಕ್ಯಾರು ಯಾ ಚಂದಾಗ ಹಳ್ಳಿ ಪದ್ಧತಿ ಕಲಿ. ಹಳ್ಳಿಯಾಗ ಒಮ್ಮೆ ನಂಬಿದ್ರ ಪ್ರಾಣ ಕೊಡ್ತಾರ. ಸಿಟ್ಯಾಗ ಹಂಗಲ್ಲ, ಇರಲ್ತನ ಬಾಚ್ಕೊಂಡು ನಿಮ್ ನಲ್ಗಿದ ಬಿಟ್ಟು ಹೊಕ್ಕಾರ. ಹಾ.
ಏ.
ಏನ್ ದಿನ ಒಯ್ದು?
ಆಯ್ತ್ ಬಿಡು, ಈಗ ಏನ್ ಈಗ ಬ್ರೇಕಪ್ ಆಯ್ತು, ಇವಾಗ ಆರಾಮಾಗಿದ್ದೀನಿ ಬಿಡು, ಆಯ್ತು, ಹಿಂಗೆ ಇರ್ತೀನಿ ನಾನು.
ಅಲ್ಲ, ನಿಮ್ಮ ಅವ್ವ ನಾನು ಕೊಡ್ತೀನಿ ಅಂತ ಹೇಳಿ ನಿನಗೆ ಆಗೋ ಮದ್ವೆ ಹೋದಿಲ್ಲ?
ನಾ ಆಗಲ್ಲ ಅಂತ ಹೇಳು.
ಆಗಂಗಿಲ್ಲ?
ಆಹಾ.
ಮತ್ ತಂಗುಡಾಕ್ ತಯಾರ ಬಂದಿ.
ಅವಳು ನನ್ ಫ್ರೆಂಡ್ ಇದ್ದಾಳಲ್ಲ, ಹೊರಗಡೆ ಎಲ್ಲ ನೋಡ್ಬೇಕಂತ ಹೇಳಿ ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ.
ಹಿಂಗ ನಡಿ, ಆ ಇಂಗ್ಲೀಷ್ ನೋಡಿ ಕೇಸಿನ ಕೈ ಬಿಡ್ತೀನಂತ. ಏನೋ ಇಂಗ್ಲೀಷ್ ನಿನ್ ಮನಸ್ಸು ಬಂದ್ರ ಲವ್ ಮಾಡಾಕತ್ತಿ, ಒಲ್ಲೇನ್ ಬಿಡಾಕತ್ತಿ.
ಹ್ಮ್, ಸರಿ ಆಯ್ತು, ಬಾ ಹೋಗೋಣ.
ಆ ಏನ್ ಬಾ ಹೋಗೋಣ?
ಬಾ ಆಯ್ತು, ಅದ್ ಒಳಗಡೆ ನೋಡಿದ್ವಿ, ಮತ್ತೆ ಹೋಗೋಣ ಬಾ ಬೇರೆ ಪ್ಲೇಸಿಗೆ.
ನೋಡ್ರಪ್ಪ, ಹೋಯ್ ಇರ್ತಾನ ಕರ್ಕೊಂಬಂದು ಏನೋ ಬೆಂಗಳೂರಾಗ ಹುಡುಗನ್ ಲವ್ ಮಾಡ್ಯಾಳತ್ತ, ಅದನ್ನ ಹೇಳಕ್ ನನಗೆ ಬಾಗಡಿ ಕರ್ಕೊಂಬಂದಾಳ. ಅದಕ್ಕೆ ಇಂಗ್ಲೀಷ್ ಗುಡ್ಡಕ್ಕೆ ಕರ್ಕೊಂಡ್ ಹೋಗ್ತೀನಿ. ಅಲ್ಲಾರ ಏನ್ರ ಮನಸ್ಸು ಬದಲಿಯಾಗಿ ನಮ್ಮ ಹುಡುಗಿ ಲವ್ ಮಾಡ್ತಾಳೋ ಬಿಡ್ತಾಳೋ ಅನ್ನೋದನ್ನ ಮುಂದಿನ ವಿಡಿಯೋದಾಗ ಹೇಳ್ತೀವಿ. ಅದಕ್ಕ ಎರಡನೇ ಭಾಗದಾಗ ಅವಶ್ಯವಾಗಿ ನಮ್ದು ಇಬ್ಬರದು ಜೋಡಿ ಆಗುದನ್ನ ನೀವು ಕೂತು ನೋಡ್ರಿ ಅಪ್ಪ. ಯಾಕಂದ್ರ ನಮ್ಮ ಹುಡುಗಿ ಹೂ ಹತ್ತಾಳೋ ಇಲ್ಲೋ ಗೊತ್ತಿಲ್ಲ, ಆದ್ರ ನಿಮ್ಮ ಮುಂದೆ ತೋರ್ಸ್ಲಾಕ ಇಂಗ್ಲೀಷ್ ಕರ್ಕೊಂಡ್ ಹೋಗ್ತೀನಿ. ಬರ್ರಿ ಹೋಗೋಣ. ಹೇಳು, ನಡಿ ಬಾ, ಹೇಳ. ಅದಕ್ಕ ತಗೋ ಚೀರ ಬಾ.